ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ಮೂರು ಮಂತ್ರಗಳಿಂದ ಜೀವನವೇ ಬದಲಾಗುತ್ತೆ. ಆ ರೀತಿಯಾದಂಥ ಮಂತ್ರಗಳಾದರೂ ಯಾವುದು? ಆ ರೀತಿಯಾದಂಥ ಮೂರು ಮಂತ್ರಗಳಿಂದ ಜೀವನ ಬದಲಾಗುತ್ತಾ? ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಯಾವ ರೀತಿಯಾದಂಥ ಮಂತ್ರಗಳನ್ನ ಹೇಳ್ಬೇಕು? ಈಗ ಮಂತ್ರಶಕ್ತಿಗೆ ಸಂಬಂಧಪಟ್ಟಂತೆ, ಮಂತ್ರದ ಆಚರಣೆಗೆ ಸಂಬಂಧಪಟ್ಟಂತೆ, ಮಂತ್ರ ಸಿದ್ಧಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳು ಲಭ್ಯ ಇದೆ ಚಾನಲ್ನಲ್ಲಿ. ಹಾಗಾಗಿ ಇವುಗಳನ್ನು ವಿಶ್ವವಾಗಿ ನೋಡಿ. ಈ ಮೂರು ಮಂತ್ರಗಳು ನಿಮ್ಮ ಜೀವನವನ್ನೇ ಬದಲಿಸುತ್ತೆ ಖಂಡಿತ. ಅದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದನ್ನು ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಹಾಗೆ ಸಮಸ್ಯೆಗಳಿದ್ದರೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಎರಡು ರೀತಿಗೆ ಆಯಿಲ್ ಕೂಡ ಲಭ್ಯ ಇದೆ. ಆ ಸಮಸ್ಯೆ ನಿವಾರಣೆಗೆ ಇದಕ್ಕೂ ಆರ್ಡರ್ ಮಾಡಿ ತರಿಸ್ಕೊಂಡು ಅದರ ಪ್ರಯೋಗ ಮಾಡಿಕೊಂಡು ಅನುಕೂಲ ಪಡಿ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಜೊತೆಗೆ ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಸಮಸ್ಯೆಗಳ ನಿವಾರಣೆಗೆ, ಇಷ್ಟಾರ್ಥಗಳ ಪೂರ್ತಿಗೆ ದೋಷಗಳಿದ್ದರೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಪರಿಹಾರ ಕೂಡ ಮಾರ್ಗದರ್ಶನ ತಿಳಿಯುತ್ತೆ. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಈಗ ವಿಡಿಯೋದಲ್ಲಿ ವಿಚಾರದಲ್ಲಿ ಮುಂದುವರಿಯೋಣ. ಈ ಮೂರು ಮಂತ್ರಗಳು ಜೀವನದ ದಿಕ್ಕನ್ನು ಬದಲಿಸುತ್ತದೆ. ಒಂದು ಶಿವಪ್ಪನಿಗೆ ಸಂಬಂಧಪಟ್ಟಂತಹ ಓಂ ನಮಃ ಶಿವಾಯ ಮಂತ್ರ, ಮತ್ತೊಂದು ಮೊದಲನೇದಾಗಿ ಬ್ರಹ್ಮಾಂಡವನ್ನು ಪ್ರತಿನಿಧಿಸತಕ್ಕಂಥ ಓಂ ಮಂತ್ರ. ನಂತರದಲ್ಲಿ ಇದು ಕ್ಲಿಷ್ಟಕರ ಸಕಾರಾತ್ಮಕ ಆಚರಣೆಗಳೊಂದಿಗೆ ಆಚರಣೆಯನ್ನು ಮಾಡಬೇಕು. ಅದಕ್ಕೆ ಗಾಯತ್ರಿ ಮಂತ್ರ ಅಂತ ನಾವು ಕರಿತೇವೆ. ಅದಕ್ಕಿಂತ ಹೆಚ್ಚಿನದಾಗಿ ನಿಮ್ಮ ಜೀವರಕ್ಷಕ ಮಂತ್ರ, ವಿಶೇಷವಾಗಿ ಶಿವಪ್ಪನನ್ನ ಆರಾಧನೆಯನ್ನು ಮಾಡಿದಂತಹ ಪಕ್ಷದಲ್ಲೂ ಕೂಡ ಓಂ ನಮಃ ಶಿವಾಯ ಮಂತ್ರ ಏನಿದೆ ಇದು ಭೂತಪೇತಗಳಿಂದ ರಕ್ಷಣೆಯನ್ನ ನೀಡುತ್ತೆ, ವಾಮಾಚಾರ ಸಮಸ್ಯೆಗಳಿಂದ ರಕ್ಷಣೆಯನ್ನ ನೀಡುತ್ತೆ. ಜೀವಕ್ಕೆ ಆತಂಕ ಇರೋದಿಲ್ಲ, ಬಾಧೆ ಇರೋದಿಲ್ಲ. ಜೀವ ಸಹಜವಾಗಿದ್ದಾಗ ಎಲ್ಲ ರೀತಿಯಾದಂಥ ಕಾರ್ಯಗಳನ್ನು ಮಾಡುತ್ತೆ. ಓಂ ನೀವು ಹೇಳೋದ್ರಿಂದ ಜೀವ ಕೂಡ ಪ್ರಬಲ ಆಗುತ್ತೆ. ಓಂ ಉಚ್ಚಾರಣೆಯನ್ನ ಕೂಡ ನೀವು ಮಾಡೋದು, ಶುದ್ಧತೆಯನ್ನು ಆಚರಣೆ ಮಾಡಬೇಕು. ನಾ ಹಾಗೇನೆ ಸುಮ್ಮನೆ ನನ್ನ ಮನಸ್ಸಿಗೆ ಬಂದಾಗ ಏನೇನು ಬೇಕು ತಿನ್ಕೊಂಡು ಮಾಡ್ಕೊಂಡು ಹೇಗೆ ಮಡಿ ಮೈಲ್ಗೆ ಏನು ಇಲ್ದಂಗೆ ನಾನು ಆಚರಣೆ ಮಾಡ್ತೇನೆ, ಆ ರೀತಿಯಾಗಿ ಆಗೋದಿಲ್ಲ. ಇದೆಲ್ಲ ಮಡಿ ಮೈಲ್ಗೆ ಇದೆಲ್ಲ ಇರಬೇಕು. ಮಡಿಯಾಗಿರ್ತಕ್ಕಂಥದ್ದು ಆಹಾರ, ಸಕಾರಾತ್ಮಕ ಆಹಾರ ಸೇವನೆ ಇದೆಲ್ಲ ಮಾಡಬೇಕು. ಯಮ ನಿಯಮಗಳೆಲ್ಲ ಇರಬೇಕು. ಇದೆಲ್ಲ ಗಮನಿಸಿ. ಈ ಓಂ ನೀವು ಉಚ್ಚಾರಣೆಯನ್ನು ಮಾಡುವ ಕಾರಣದಿಂದ ಏನಾಗುತ್ತೆ ಅಂದರೆ ಜೀವಕ್ಕೆ ಶಕ್ತಿ ಸಿಗುತ್ತೆ, ಆತ್ಮಕ್ಕೆ ಶಕ್ತಿ ಸಿಗುತ್ತೆ. ಜೀವ ಮತ್ತು ಆತ್ಮ ಭಗವಂತನ ಕನೆಕ್ಟಿವಿಟಿಯಿಂದ ದೂರ ಆಗೋದಿಲ್ಲ. ಮತ್ತು ಜೀವ ಮತ್ತು ಆತ್ಮ ಏನು ನಿಮ್ಮ ದೇಹದಲ್ಲಿದೆ ಅದು ಭಗವಂತನ ಕನೆಕ್ಟಿವಿಟಿಗೆ ಯಾವುದೇ ಅಡೆತಡೆಗಳನ್ನು ಬೇರೆಯವರು ಉಂಟು ಮಾಡಲಿಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಏಕೆಂದರೆ ಯಾವುದು ಪವಿತ್ರ, ಯಾವುದು ಸಕಾರಾತ್ಮಕ, ಯಾವುದು ಶಕ್ತಿಯುತ, ಅದರ ಮುಂದೆ ತೊಂದರೆ ಕೊಡ್ದಾಗಂಥವ್ರಿಗೆ ನೋ ಎಂಟ್ರೆನ್ಸ್, ನೋ ಎಂಟ್ರೆನ್ಸ್ ಅಂತ ಜಾಗ ಇಲ್ಲ. ಹಾಗಾಗಿ ಯಾರು ಓಂ ಉಚ್ಚಾರಣೆಯನ್ನ ಮಾಡ್ತಾರೆ, ಹಾನಿಕಾರಕವನ್ನು ಮಾಡಿಕೊಂಡು ತಪ್ಪುಗಳನ್ನು ಮಾಡಿಕೊಂಡು ತೊಂದರೆಯನ್ನು ಅನುಭವಿಸ್ತಿರ್ತಕ್ಕಂಥ ಮನುಷ್ಯ ಮತ್ತು ಆತ್ಮಗಳೇನಿದ್ದಾವೆ ಇವೆರಡೂ ಕೂಡ ಆ ಮನುಷ್ಯನ ಜೀವದಲ್ಲಿ ಮತ್ತು ಆತ್ಮದ ಕಾರ್ಯಾವಳಿಗಳ ಮಧ್ಯೆ, ಭಗವಂತನ ಕನೆಕ್ಟಿವಿಟಿ ಮಧ್ಯೆ ಹಸ್ತಕ್ಷೇಪವನ್ನು ಮಾಡುವಂತಿಲ್ಲ ಮತ್ತು ಮಾಡಬಾರದು.
ಯಾಕೆಂದ್ರೆ ಇದೆಲ್ಲ ಕೂಡ ಭೂಮಂಡಲದಲ್ಲಿ ಒಂದು ಕರ್ಮ ಕರ್ಮಫಲಗಳ ಆಚರಣೆ ಹೇಗಿರುತ್ತೆ, ನಾವು ಹೇಗೆ ಬದುಕ್ಬೋದು ಅನ್ನೋದಕ್ಕೋಸ್ಕರ ನಡೀತಾ ಇರುತ್ತೆ ವಿನ ಇದೇನು ಸತ್ಯ ಅಲ್ಲ. ಜಗತ್ತೂ ಮಿಥ್ಯ, ಸೃಷ್ಟಿ ಸತ್ಯ, ಜಗತ್ತು ಸತ್ಯ. ಈ ಒಂದು ಕ್ರಿಯೆ ಚಟುವಟಿಕೆಗಳೆಲ್ಲ ಮಿಥ್ಯ, ಯಾಕೆಂದ್ರೆ ಬದಲಾಗ್ತವೆ, ಇರೋದಿಲ್ಲ. ಇದೆಲ್ಲ ಒಂದು ಕ್ರೀಡೆ, ಕ್ರಿಯೆ, ಚಟುವಟಿಕೆ, ಪ್ರವಾಸ, ಆಚರಣೆ, ಇದಿಷ್ಟು ಮಾತ್ರ. ಮನುಷ್ಯನ ಮೂಲಕ ನಡೀಲಿ, ಆತ್ಮಗಳ ಮೂಲಕ ನಡೀಲಿ. ಹಾಗಿದ್ದಾಗ ಯಾವ ಜೀವ ಈ ಸೃಷ್ಟಿಯ ಮೂಲ ಅಂಶದೊಂದಿಗೆ ಜೋಡಣೆ ಆಗಿದ್ದದು ಓಂ ಮೂಲಕ, ಆಗ ಜೀವ ಮತ್ತು ಆತ್ಮ ಮತ್ತು ಪರಮಾತ್ಮನ ಮಧ್ಯೆ ಯಾರು ಕೂಡ ಎಂಟ್ರಿ ಮಾಡೋದಿಲ್ಲ. ಆಗ ಯಾರು ಕೂಡ ಇನ್ನು ಕರ್ಮಗಳು ಬಾಕಿ ಇದ್ದಾಗ ಅದೇನಾದ್ರು ಘಟನೆ ನಡೀತಾ, ಅದೆಲ್ಲ ಇಲ್ಲದೆ ಇದ್ದಾಗ ಯಾರು ಎಂಟ್ರಿ ಮಾಡೋದಿಲ್ಲ. ಅದರಿಂದಾಗಿ ನೋಡಿ, ಸಿದ್ಧಪುರುಷ ನೋಡಿ, ಸಾತ್ವಿಕರು ನೋಡಿ, ತಪಸ್ಸುಗಳನ್ನು ನೋಡಿ, ಜ್ಞಾನಿಗಳನ್ನ ನೋಡಿ, ಪ್ರಭಾವಿಗಳನ್ನ ನೋಡಿ, ಆತ್ಮರೂಪದಲ್ಲಿ ಸಕಾರಾತ್ಮಕ ರೂಪದಲ್ಲಿ ಅವ್ರಿಗೆ ಆತ್ಮಗಳು ಬಾಧೆ ಕೊಡೋದಿಲ್ಲ, ಅವ್ರ ಮೇಲೆ ದಾಳಿ ಮಾಡೋದಿಲ್ಲ. ಮಾಡಿದ್ರೆ ಅವೇ ನಷ್ಟ ಆಗ್ತಾವೆ, ಅದು ಸಮಯ ಹಿಡಿಬೋದು ಖಂಡಿತ ಅರ್ಥ. ಹಾಗಾಗಿ ಈ ಓಂ ಎಂಬತಕ್ಕಂಥದ್ದು ಏನಿದೆ ನಿಮ್ಮ ಜೀವನವನ್ನು ಪಲ್ಲಟ ಮಾಡುತ್ತೆ, ಜೀವನವನ್ನೇ ಬದಲಾಯಿಸುತ್ತೆ, ನಿಮ್ಮ ಜೀವಕ್ಕೆ ಶಕ್ತಿ ತುಂಬುತ್ತೆ, ಆತ್ಮಕ್ಕೆ ಶಕ್ತಿ ತುಂಬುತ್ತೆ, ಜೀವನಕ್ಕೆ ಶಕ್ತಿ ತುಂಬುತ್ತೆ, ಭಗವಂತನೊಂದಿಗೆ ಕನೆಕ್ಟಿವಿಟಿ ಇಟ್ಟಿರುತ್ತೆ. ಅದರಿಂದಾಗಿ ನಿಮ್ಮ ಪಿತೃಗಳು ಕೂಡ ಗೌರವದಿಂದ ನಿಮ್ಮನ್ನ ಅಂದ್ರೆ ಅವ್ರು ಗೌರವದಿಂದ ಇರ್ತಾರೆ, ನಿಮ್ಮನ್ನು ಪ್ರೀತಿಯಿಂದ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅವ್ರಿಗೆ ನಿಮ್ಮನ್ನು ಕಂಡ್ರೆ ಹೆಮ್ಮೆ ಅನ್ಸುತ್ತೆ, ನಿಮ್ಮ ಬಗ್ಗೆ ಒಂದು ಪ್ರೀತಿ ಒಲವನ್ನ ತೋರ್ತಾರೆ, ನಿಮ್ಮ ಇಷ್ಟಾರ್ಥಗಳ ಪೂರ್ತಿಗೆ ಆಶೀರ್ವಾದವನ್ನ ಮಾಡ್ತಾರೆ, ನಿಮ್ಮ ಜೊತೆಗೆ ಇರ್ತಾರೆ, ಅವ್ರು ಎಲ್ಲಿದ್ರು ಹೇಗಿದ್ರು ಒಂದು ಅನುಕೂಲವನ್ನ ನೀಡ್ತಾರೆ. ಈ ಓಂ ಶಕ್ತಿ ನಿಮಗೆ ಮಾತ್ರ ಅಲ್ಲದೆ ನಿಮ್ಮ ಕುಟುಂಬಕ್ಕೆ ಹಿರಿಮೆ, ಗರಿಮೆ, ನಿಮ್ಮ ಪಿತೃಗಳಿಗೆ ಗೌರವ, ಈ ಒಳ್ಳೆ ಉತ್ತಮವಾದಂತಹ ಸ್ಥಾನ ಕೊಡುತ್ತೆ. ಯಾಕೆಂದ್ರೆ ಅವ್ರನ್ನೂ ಆಡ್ಕೊಳ್ಳೋರು ಇರ್ತಾರೆ. ಯಾಕೆಂದ್ರೆ ನಾವು ಮನುಷ್ಯರೆಲ್ಲ ಏನಿರ್ತೀವಿ, ಮನುಷ್ಯರನ್ನ ಆಡ್ಕೋತೀವಲ್ವಾ, ಹಾಗೆ ಆತ್ಮ ಆತ್ಮಗಳು ಆಡ್ಕೋತವೆ. ಅವ್ರ ಮನೆ ಪಿತೃಗಳಾದ್ರೆ ಇನ್ನೊಬ್ರ ಮನೆ ಪಿತೃಗಳು, ಇನ್ನೊಬ್ರ ಮನೆ ಪಿತೃಗಳಾದ್ರೆ ಅವ್ರ ಮನೆ ಪಿತೃಗಳು, ಹಿಂಗೆಲ್ಲ. ಆಗ ಯಾವಾಗ ಜೀವ ಓಂ ಈ ಉಚ್ಚಾರಣೆಯನ್ನ ಮಾಡುತ್ತೆ, ಜೀವ ಆತ್ಮ ಪರಮಾತ್ಮನ ಜೊತೆಗೆ ಕನೆಕ್ಟಿವಿಟಿ ಇರುತ್ತೆ. ಅಂತ ಸಂದರ್ಭದಲ್ಲಿ ಆ ಪಿತೃಗಳು ಕೂಡ ನಮ್ಮ ಮನೆ ಮಕ್ಕಳು ಅಂತ ಅವ್ರಿಗೆ ಸಮಾಧಾನ ಇರುತ್ತೆ, ಅವ್ರಿಗೆ ಹೆಮ್ಮೆ ಇರುತ್ತೆ. ಆಗ ಇನ್ನೊಬ್ರು ಆಡ್ಕೊಳ್ಳೋ ಹಂಗಿಲ್ಲ. ಆಗ ನಿಮಗೆ ಉದ್ಧಾರ ಆಗುತ್ತೆ, ಆಶೀರ್ವಾದ ಮಾಡ್ತಾರೆ, ಕೃಪೆ ತೋರ್ತಾರೆ, ಒಳ್ಳೆ ಮಾರ್ಗದರ್ಶನ ಕೊಡ್ತಾರೆ, ರಕ್ಷಣೆ ಮಾಡ್ತಾರೆ. ಹಾನಿಕಾರಕ ಯಾರು ಆಚರಣೆ ಮಾಡಿ ಪ್ರವಾಸಕ್ಕೆ ಬಂದಿರೋ ಮನುಷ್ಯರು ಕಿತಾಪತಿ ಮಾಡ್ಕೊಂಡು ಮೋಸ, ವಂಚನೆ, ಅತ್ಯಾಚಾರ, ಭ್ರಷ್ಟಾಚಾರ, ಕೊಲೆ, ಸುಲಿಗೆ, ಏನೇನೋ ಮಾಡ್ತಾರೆ, ದರೋಡೆ, ಕಳ್ತನ, ಇದೆಲ್ಲ ಏನೇನೋ ಮಾಡ್ತಾ ಇರ್ತಾರಲ್ವಾ. ಅವ್ರು ಪ್ರವಾಸಕ್ಕೆ ಬಂದರೆ ಅವ್ರು ಆಟ ಆಡ್ಕೊಳ್ಳಿ, ಅವ್ರು ಹಾನಿ ಮಾಡ್ಕೊಳ್ಳಿ, ಒಳ್ಳೇದು ಮಾಡ್ಕೊಳ್ಳಿ, ನಮಗೆ ಬಂದಿರೋದೇನೋ ಅಂತ ಸುಮ್ಮನೆ ಇರ್ತಾರೆ. ಆಗ ಅವರು ಈ ಓಂ ಮಂತ್ರ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಮಧ್ಯಪ್ರವೇಶ ಮಾಡೋಂಗಿಲ್ಲ. ಅವರು ಅವ್ರವ್ರ ಆಟದಲ್ಲಿ ಅವರ ಪಾಡಿಗಿರ್ಬೇಕು. ಬೇಕಾದ್ರೆ ನೋಡಿ ನೀವು ಎಷ್ಟೆಷ್ಟು ಕ್ರೀಡಾಂಗಣಗಳಿದ್ದವು, ಬ್ಯಾಡ್ಮಿಂಟನ್ ಇದ್ದವು, ಫುಟ್ಬಾಲ್ ಇದ್ದವು, ಕಬಡ್ಡಿ ಇದ್ದವು, ಕ್ರಿಕೆಟ್ ಇದ್ದಾವೆ, ಏನೇನು ಚೆಸ್ ಇದ್ದಾವೆ, ಎಲ್ಲಿ ಎಲ್ಲ ಜನ ಏನು ಅವ್ರ ಆಟ ಜೊತೆಗೆ ಹೋಗಿರ್ತಾರ, ಅವ್ರವ್ರ ಆಟವೇ ಅವರಿಗೆ. ಹಾಗಾಗಿ ಅಶುದ್ಧ ಕರ್ಮಗಳನ್ನು ಮಾಡ್ಕೊಂಡು ಹಾನಿಕಾರಕ ಕರ್ಮಗಳನ್ನು ಯಾರು ಮಾಡ್ಕೋತಾ ಇರ್ತಾರೆ, ಅವ್ರು ಅವ್ರ ಪಾಡಿಗೆ ಅಲ್ಲೇ ಆಟ ಆಡ್ಬೇಕು. ಬದಲಿಗೆ ಓಂ ಸಕಾರಾತ್ಮಕ ಉಚ್ಚಾರಣೆ ಮಾಡೋರ ಮಧ್ಯೆ ಹೋಗ್ಲ. ಹಾಗಾಗಿ ಇದು ಜೀವನವನ್ನು ಬದಲಿಸುತ್ತೆ. ನಿಮಗೆ ಬಾಧೆ ಕೊಡೋದು ಕಡಿಮೆ, ನಿಮ್ಮನ್ನು ಅಶುದ್ಧ ಕರ್ಮಗಳಿಗೆ ಗುರಿ ಮಾಡೋದು ಕಡಿಮೆ, ನಿಮಗೆ ಮನುಷ್ಯರ ಜೊತೆ ಆತ್ಮಗಳ ಜೊತೆ ಯಾವುದೇ ಕರ್ಮ ಬಂಧನವನ್ನ ನಿರ್ಮಾಣ ಮಾಡೋದಿಲ್ಲ. ನೀವು ಮುಕ್ತ ಆಗ್ಬಿಡ್ತೀರಿ. ಫ್ರೀ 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 ಫ್ರೀ. ದೇಹನೂ ಫ್ರೀ, ಮೈಂಡು ಫ್ರೀ, ಜೀವನನೂ ಫ್ರೀ, ಆತ್ಮನೂ ಫ್ರೀ, ಎಲ್ಲ ಶುಭವು. ಹಾಗಾಗಿ ಜೀವನ ಬದಲಿಸ್ಬಿಡ್ತೇವೆ ಓಂ ಉಚ್ಚಾರಣೆಗಳನ್ನು. ಅದಕ್ಕೆ ಬೆಳಗ್ಗೆ ಸಮಯ ಎದ್ದು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಓಂ ಈಗ ನನ್ನ ಸ್ವರ ಸರಿ ಇಲ್ಲ, ಏಕೆಂದರೆ ನನ್ನ ವಾಣಿ ಚೇಂಜಸ್ ಇದೆ ಮಾತಲ್ಲಿ. ಆ ಓಂ ಉಚ್ಚಾರಣೆಯನ್ನು ನೀವು ಮಾಡೋದ್ರಿಂದ ಈ ನಾಭಿಕ್ಷೇತ್ರದ ಇದೆಯಲ್ಲ, ಆ ನಾಭಿಕ್ಷೇತ್ರದಿಂದ ಸ್ವರ ಹೆಚ್ಚಾದಂತೆ ಹೆಚ್ಚಾದಂತೆ ಭಗವಂತನೊಂದಿಗೆ ನೇರ ಕನೆಕ್ಟಿವಿಟಿ ಇರುತ್ತೆ. ಆ ದಾರದಲ್ಲಿ ಧೂಳು ಎಲ್ಲ ಇರ್ತಾವಲ್ವ, ಏನೇನೋ ಅಜ್ಞಾನ, ಅಶುದ್ಧ, ಅದು ಇದು ಅಂತೆಲ್ಲ ಇರುತ್ತಲ್ಲ, ಅದೆಲ್ಲ ದೂರ ಆಗುತ್ತೆ. ಓಂ ಓಂ ಅಂತ ಉಳಿಯುತ್ತೆ ಕನೆಕ್ಟಿವಿಟಿ. ಆಗ ನೇರವಾಗಿ ಶಕ್ತಿ ಸಿಗುತ್ತೆ ಭಗವಂತನಿಂದ, ನಿಮ್ಮೆಲ್ಲ ಇಷ್ಟ ಪೂರ್ತಿ ಆಗುತ್ತೆ, ಸಮಸ್ಯೆಗಳಿರೋದಿಲ್ಲ. ಅದಕ್ಕೆ ಓಂ ಹೇಳ್ಬೇಕು, ಜೀವನ ಬದಲಾಯಿಸ್ಬಿಡುತ್ತೆ. ಓಂ ನಮಃ ಶಿವಾಯ ಹೇಳೋದ್ರಿಂದ ದೇಹದಲ್ಲಿರ್ತಕ್ಕಂತಹ ದುಷ್ಟ ಬುದ್ಧಿಯ ಜೀವಗಳು, ದೇಹ ಇಲ್ಲದೆ ಇರ್ತಕ್ಕಂಥ ದುಷ್ಟ ಜೀವಗಳು, ಆತ್ಮಗಳು ಸುಮ್ಮನೆ ಆಗ್ತಾರೆ. ಆ ಶಿವಪ್ಪ ಸ್ವಾಮಿ ಇಲ್ಲಾಂದ್ರೆ ಬೆಂಡ್ ಅಂದರೆ ಹೇಳ್ತಾರೆ ಪೊಲೀಸರು ಬೆಂಡ್ ಇರ್ತಾರಲ್ಲ ಹಂಗೆ, ಏನೋ ಇದು ಹೊಡ್ತಾ ಬಿಟ್ಬಿಡುತ್ತೆ. ಅವರು ಹಿಂಗೆ ಡುಂಕಾಗಿದ್ರೆ ಹಿಂಗೆ ಸೀದಾ ಮಾಡಿಬಿಡುತ್ತೆ. ಅದರಿಂದಾಗಿ ಓಂ ನಮಃ ಶಿವಾಯ ಹೇಳ್ಕೋಬೇಕು. ಇದು ಮನುಷ್ಯರು ಎದುರ್ತಾರೆ, ಆತ್ಮಗಳು ಎದುರ್ತಾವೆ ಶಿವಪ್ಪನಿಗೆ. ಮಹಾಕಾಲ. ಎರಡು ಮಂತ್ರ ಆಯಿತು. ಮೂರನೇದು ಜೀವರಕ್ಷಕ ಮಂತ್ರ. ಬೇರೆ ಬೇರೆ ಮಂತ್ರಗಳಿಗಿಂತ ಯಾವ ಜೀವ? ಅಕಾಲ ಮೃತ್ಯು ನಿವಾರಣೆಗೆ. ಅಕಾಲ ಮೃತ್ಯುವರಣಂ ಸರ್ವವ್ಯಾಧಿ ನಿವಾರಣ ಸಮಸ್ತ ದೂರದಪಶಮನಂ ಶಿವಪಾದೋದಕಂ ಪಾವನಂ ಶಿವ. ಅಥವಾ ವಿಷ್ಣುದೇವನ ನೀವು ಪ್ರಾರ್ಥನೆ ಮಾಡಿದ್ರೆ ವಿಷ್ಣುದೇವ ಪಾದೋದಕಂ ಪಾವನಂ ಶಿವ. ದುರ್ಗಮಾತೆಯನ್ನು ಪ್ರಾರ್ಥನೆ ಮಾಡಿದ್ರೆ ದುರ್ಗ ಪಾದೋದಕಂ ಪಾವನಂ ಶಿವ. ಹೀಗೆ ನಿಮ್ಮ ಇಷ್ಟ ದೇವದ ಸ್ಮರಣೆ ಮಾಡ್ಬೋದು. ಒಂದು ಜೀವರಕ್ಷಣೆ ಆಯಿತು, ಒಂದು ಭೂತ ಪೇತ ದುಷ್ಟ ಬುದ್ಧಿ ಇರ್ತಕ್ಕಂಥ ಮನುಷ್ಯರಿಂದ ರಕ್ಷಣೆ ಆಯಿತು. ನೀವು ಶ್ರಮ ಪಡಬೇಕು, ಕಾಯಕವೇ ಕೈಲಾಸ, ಕರ್ಮಗಳನ್ನು ಮಾಡಬೇಕು. ಕರ್ಮ ಇಲ್ಲದ ಫಲ ಕೊಡೋದಿಲ್ಲ ಯಾರು ದೇವರು. ಏನು ಒಳ್ಳೇದು ಮಾಡ್ತಾರೆ ಅಷ್ಟು ಒಳ್ಳೆ ಫಲ, ಏನು ಕೆಟ್ಟದ್ದು ಮಾಡ್ತಾರೆ ಆ ರೀತಿಯಾಗಿರುತ್ತೆ. ಅದರಿಂದಾಗಿ ಓಂ ಉಚ್ಚಾರಣೆ ಮಾಡಬೇಕು. ಒಂದು ಜೀವರಕ್ಷಣೆ ಮಂತ್ರ, ಮತ್ತೊಂದು ಓಂ ನಮಃ ಶಿವಾಯ ಮಂತ್ರ. ಈ ಓಂ ನಮಃ ಶಿವಾಯ ಮಂತ್ರ ಮನುಷ್ಯ ಆತ್ಮ ಎರಡರಿಂದನೂ ಪ್ರೊಟೆಕ್ಟ್ ಮಾಡ್ತಾರೆ. ಮನುಷ್ಯ ಕೆಟ್ಟ ಬುದ್ಧಿ ಇರ್ತಕೊಂಡು ಏನು ಅವ್ರಿಗೂ ಇರೋದಿಲ್ಲ ಅಂತ ಹೇಳ್ಬೇಡಿ, ಅವರಲ್ಲಿ ಇರ್ತಾರೆ. ಅವ್ರು ತಪ್ಪು ಮಾಡ್ಕೊಂಡಿರೋದಕ್ಕೆ ಆತ್ಮಗಳಾಗಿ ಉಳ್ಕೊಂಡಿರ್ತಾರೆ. ಹಂಗಾಗಿ ಆತ್ಮಗಳಲ್ಲಿ ತಪ್ಪಿರ್ತವೆ, ಮನುಷ್ಯನಲ್ಲೂ ಇರ್ತಾರೆ. ಅವ್ರು ಏನಾದ್ರು ಬೇರೆ ಬಂದು ಸೇರ್ಕೊಂಡಾಗ ಆಗ ಇನ್ನೂ ಸ್ವಲ್ಪ ಜಾಸ್ತಿ ಇರ್ತಾರೆ ಅಷ್ಟೇ. ಹಾಗೆ ಈ ಮೂರು ಮಂತ್ರಗಳನ್ನು ಹೇಳಿ. ಒಂದು ಓಂ, ಮತ್ತೊಂದು ಓಂ ನಮಃ ಶಿವಾಯ. ಶುದ್ಧಾಚರಣೆ ಬೇಕು, ಯಮ ನಿಯಮಗಳನ್ನು ಪಾಲಿಸಿ. ನಂತರದಲ್ಲಿ ನಿಮ್ಮ ಜೀವರಕ್ಷಕಕ್ಕೆ ಸಂಬಂಧಪಟ್ಟಂತೆ ಅಕಾಲ ಮೃತ್ಯು ಆಗ್ಬಾರ್ದು, ಆಯುಸ್ ಪೂರ್ತಿ ನೀವು ಚೆನ್ನಾಗಿ ಬದುಕಬೇಕಂತಂದ್ರೆ ಇದು ಹೇಳೋದು. ವಾಮಾಚಾರ ಮಾಡಲಿ, ತಂತ್ರ ಮಂತ್ರ ಏನೇನಾದ್ರು ಮಾಡ್ತಾನೆ ಇರಲಿ, ಅವ್ರು ಮಾಡೋರು ಮಾಡ್ಕೊಳ್ಳಿ, ನಿಮ್ಗೆ ಬಂದಿರೋದೇನು ಅಲ್ವಾ, ಅದನ್ನೆಲ್ಲ ತಡೆಗಟ್ಕೋಬೇಕು. ತಡೆಗಟ್ಟಿ. ಆದರೆ ಏನಾದ್ರು ಕರ್ಮ ಲೆಕ್ಕಾಚಾರ ಇಂಥದ್ದೆಲ್ಲ ಇದ್ದಾಗ ಏನಾದ್ರು ಹಾನಿ ಆಗ್ಬೋದು, ಇವೇ ಯೋಗ ತಂದಿದ್ರೆ. ಅದಕ್ಕೋಸ್ಕರ ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು, ಈ ಅಕಾಲ ಮೃತ್ಯು ನಿವಾರಣೆಗೆ ಸಂಬಂಧಪಟ್ಟಂತೆ ಮಂತ್ರವನ್ನು ಹೇಳ್ಬೇಕು. ಆಗ ಮಧ್ಯದಲ್ಲಿ ಆಗೋದಿಲ್ಲ, ಏನಾದ್ರು ತಪ್ಪಾಗಿದೆ. ನಾನು ಮೊದಲೇ ಹೇಳ್ದಲ್ಲ, ಪ್ರವಾಸಕ್ಕೆ ಬಂದು ಆಟ ಆಡ್ಕೊಂಡು ಹೇಳ್ತಾರೆ, ಹಂಗೆ ಮನುಷ್ಯನ ಕರ್ಮ ಅದಿದೆಲ್ಲ ಆಗ ಅದೆಲ್ಲ ದೂರ ಆಗ್ಬಿಡುತ್ತೆ. ನೀವು ಹೇಳ್ಕೊಂಡಿದ್ರೆ, ನೀವು ಪೂಜೆ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ದೋಷ ಇತ್ಯಾದಿ ನಿವಾರಣೆ ಮಾಡ್ಕೊಂಡು ಅದೆಲ್ಲ ದೂರ ಆಗ್ಬಿಡುತ್ತೆ. ಆಗ ನೀವು ಹ್ಯಾಪಿ ಹ್ಯಾಪಿ.
ಅಂಥ ಸಂದರ್ಭದಲ್ಲಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು. ಈಗ ನಿಮ್ಮ ಜೀವ ಉಳಿದ ಜೀವನ ಉಳಿಯುತ್ತಾ? ನಂತರದಲ್ಲಿ ಓಂ ನಮಃ ಶಿವಾಯ ಹೇಳಿದ್ರೆ ಮನುಷ್ಯರು ಆತ್ಮಗಳು ತೊಂದರೆ ಕೊಡೋರಲ್ಲಿ ಈ ಜಗತ್ತಲ್ಲಿ ಇವರೇ ಮನುಷ್ಯರು ಆತ್ಮ ಎರಡೇ ಇರೋದು. ಅವ್ರು ಬಿಟ್ಟರೆ ಇನ್ಯಾರು ಇಲ್ಲಿ ತೊಂದರೆ ಕೊಡೋರು. ರಕ್ಷಣೆ ಸಿಗ್ತಾ? ಓಂ ಆತ್ಮ ಜೀವ ಪರಮಾತ್ಮ ಕನೆಕ್ಟಿವಿಟಿ ಸಿಕ್ಬಿಡ್ತಾ? ಇನ್ನೇನಾಗ್ಬೇಕು ನಿಮಗೆ? ಹೀಗೆ ಮೂರು ಮಂತ್ರಗಳು ನಿಮ್ಮ ಜೀವನವನ್ನೇ ಬದಲಾಯಿಸುತ್ತೆ, ಸಕಾರಾತ್ಮಕವಾಗುತ್ತೆ. ನಿಶ್ಚಿಂತೆಯಿಂದ ಧಾರ್ಮಿಕ ಆಚರಣೆ ಮಾಡಿ, ಭಗವಂತರ ಪೂಜೆ ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡಿ, ನಿಮ್ಮ ಇಷ್ಟದೇವ ಮನೆದೇವ ಕುಲದೇವದ ಸ್ಮರಣೆಯನ್ನು ಅವಶ್ಯವಾಗಿ ಮಾಡಿ, ಪಿತೃಗಳಿಗೆ ಸಂಬಂಧಪಟ್ಟಂಥ ಆಚರಣೆಗಳು ಕೂಡ ಸಮಯ ಬಂದಾಗ ಮಾಡಬೇಕು. ಅಮಾವಾಸ್ಯೆಗಳಲ್ಲಿ ಅವರ ಸ್ಮರಣೆಯನ್ನು ಅವಶ್ಯವಾಗಿ ಕೂಡ ನೀವು ಮಾಡಿ, ಅನುಕೂಲ ಇದೆ. ಮೂರು ಮಂತ್ರಗಳು ನಿಮ್ಮ ಜೀವನ ದಿಕ್ಕನ್ನು ಬದಲಾಯಿಸ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.